ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಾಂಜಲಿ ಜೈನ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಈಗ ವರ್ತಮಾನ ಕಾಲದ ಎರಡನೆಯ ತೀರ್ಥಂಕರರಾದ ಭಗವಾನ್ ಅಜಿತನಾಥರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಸ್ವಯಂಭೂ ಸ್ತೋತ್ರದಲ್ಲಿರುವ ಭಗವಾನ್ ಅಜಿತನಾಥ ಸ್ವಾಮಿಯ ಸ್ತುತಿಯೊಂದಿಗೆ ನನ್ನ ಈ ಭಾಷಣವನ್ನು ಪ್ರಾರಂಭಿಸುತ್ತಿದ್ದೇನೆ. ಸಬ್ರಹ್ಮನಿಷ್ಠಾ ಸಮಮಿತ್ರ ಶತ್ರುರ್ ವಿದ್ಯಾ ನಿರ್ವಾಂತ ಕಷಾಯ ದೋಷ ಲಬ್ಧಾತ್ಮ ಲಕ್ಷ್ಮೀ ರಜಿತೋ ಜಿತಾತ್ಮ ಜಿನಶ್ರೀಯಂಬೆ ಭಗವಾನ್ ವಿದತ್ತ. ಜಗತ್ತಿನಲ್ಲಿ ಧರ್ಮವೆಂಬ ತೀರ್ಥವನ್ನು ಹರಿಸುವವರು, ಅಂದರೆ ಜೀವಿಗಳ ಹಿತಕ್ಕಾಗಿ ಧರ್ಮೋಪದೇಶವನ್ನು ಮಾಡುವ ಮಹಾಮಹಿಮರೇ ತೀರ್ಥಂಕರರು. ಧರ್ಮ ಅನಾದಿಯಾದರೂ ಆಗಾಗ ಈ ಧರ್ಮದಲ್ಲಿ ನಾನಾ ಕಾರಣಗಳಿಂದ ಶಿಥಿಲಾಚಾರ ಉಂಟಾದಾಗ ಧರ್ಮವನ್ನು ಪುನರುದ್ಧಾರ ಮಾಡುವ ಮಹಾಮಹಿಮರೇ ತೀರ್ಥಂಕರರು. ಈ ಭರತ ಭೂಮಿಯಲ್ಲಿ ಭೂತ, ಭವಿಷ್ಯತ್, ವರ್ತಮಾನ ಕಾಲದಲ್ಲಿ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಂತೆ ಎಪ್ಪತ್ತೆರಡು ಮಂದಿ ತೀರ್ಥಂಕರರಿದ್ದಾರೆ. ವರ್ತಮಾನ ಕಾಲದ ಪ್ರಥಮ ತೀರ್ಥಂಕರರು ಭಗವಾನ್ ಆದಿನಾಥರು, ಅಜಿತನಾಥರು ಎರಡನೆಯ ತೀರ್ಥಂಕರರು. ಈಗ ನಾವು ಅಜಿತನಾಥರ ಬಗ್ಗೆ ತಿಳಿಯೋಣ. ಜಂಬೂದ್ವೀಪದಲ್ಲಿ ಪೂರ್ವ ವಿದೇಹ ಕ್ಷೇತ್ರ. ಅಲ್ಲಿ ವತ್ಸ ದೇಶದ ಸುಲೇಮ ಎಂಬ ಸುಂದರವಾದ ನಗರವನ್ನು ವಿಮಲವಾಹನನೆಂಬ ರಾಜ ರಾಜ್ಯವಾಳುತ್ತಿದ್ದನು. ಒಮ್ಮೆ ಈತ ತನ್ನ ಕೆಲ್ಲೆಯಲ್ಲಿ ಮೂಡಿದ ಬಿಳಿಗೂದಲನ್ನು ಕಂಡು ವೈರಾಗ್ಯಪರನಾದನು. ಮಗನಿಗೆ ಪಟ್ಟವನ್ನು ಕಟ್ಟಿ ರಾಜ್ಯಲಕ್ಷ್ಮಿಯನ್ನು ತೊರೆದನು. ಷೋಡಶ ಕಾರಣ ಭಾವನೆಗಳನ್ನು ಅತಿ ಭಕ್ತಿಯಿಂದ ನೆನೆದು ತೀರ್ಥಂಕರ ನಾಮಕರ್ಮವನ್ನು ಬದ್ಧ ಮಾಡಿಕೊಂಡನು. ನಂತರ ಪಂಚಪರಮೇಷ್ಠಿಗಳಲ್ಲಿ ಧ್ಯಾನವನ್ನಿಟ್ಟು ಸಮಾಧಿ ಮರಣವನ್ನು ಹೊಂದಿದನು. ಅನುತ್ತರ ವಿಮಾನದಲ್ಲಿ ಅಹಮಿಂದ್ರನಾದನು. ನಂತರ ಈತನ ಆಯುಷ್ಯವು ತೀರಲು ಭೂಮಿಯಲ್ಲಿ ಅವತರಿಸಲು ಸಿದ್ಧನಾದನು. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಅಯೋಧ್ಯೆ ಎಂಬ ನಗರ. ಇಲ್ಲಿ ಇಕ್ಷ್ವಾಕು ವಂಶದ ರಾಜ ಜಿತ ಜಿತಶತ್ರು ಮತ್ತು ಆತನ ರಾಣಿ ವಿಜಯಸೇನೆ. ವಿಜಯಸೇನೆಯ ಗರ್ಭದಲ್ಲಿ ವಿಮಲವಾಹನನಾಗಿದ್ದ ಅಹಮೀಂದ್ರನು ಬಂದು ಅವತರಿಸಿದನು. ನಿಯಮದಂತೆ ಮಾತೆಯು ಹದಿನಾರು ಸ್ವಪ್ನಗಳನ್ನು ಕಂಡಳು. ತನ್ನ ಗರ್ಭದಲ್ಲಿ ಜಿನನಾಗುವ ಶಿಶು ಜನಿಸಲಿರುವುದಾಗಿ ತಿಳಿದು ಸಂತೋಷಗೊಂಡಳು. ಸೌಧರ್ಮೇಂದ್ರಾದಿ ದೇವತೆಗಳು ಬಂದು ಗರ್ಭಾವತರಣ ಕಲ್ಯಾಣವನ್ನು ನೆರವೇರಿಸಿದರು. ಮಾಘ ಶುಕ್ಲ ದಶಮಿಯ ಬ್ರಹ್ಮಯೋಗದಲ್ಲಿ ಅಜಿತನಾಥರ ಜನನವಾಯಿತು. ಸೌಧರ್ಮೇಂದ್ರಾದಿ ದೇವತೆಗಳು ಅಯೋಧ್ಯೆಗೆ ಬಂದರು. ದೇವೇಂದ್ರನು ಸಹಸ್ರ ನೇತ್ರವುಳ್ಳವನಾಗಿ ಶಿಶುವನ್ನು ನೋಡಿ ಆನಂದಿಸಿದನು. ಯಾರಿಂದಲೂ ಜಯಿಸಲು ಸಾಧ್ಯವಾಗದಿರುವುದರಿಂದ ಅಜಿತನೆಂದು ಹೆಸರಿಟ್ಟರು. ಈ ವೇಳೆಗೆ ಆದಿ ತೀರ್ಥಂಕರರು ಮುಕ್ತರಾಗಿ ಐವತ್ತು ಲಕ್ಷ ಕೋಟಿ ಸಾಗರ ವರ್ಷವಾಗಿತ್ತು. ಅಜಿತನಾಥರ ಜೀವಿತ ಆಯಸ್ಸು ಎಪ್ಪತ್ತೆರಡು ಲಕ್ಷ ವರ್ಷ ಆಯುಷ್ಯವಾಗಿತ್ತು. ಬಂಗಾರದ ಮೈಬಣ್ಣವುಳ್ಳವರಾಗಿದ್ದರು. ನಾಲ್ನೂರ ಐವತ್ತು ಧನಸ್ಸು ಬಿಲ್ಲುಗಳಷ್ಟು ಎತ್ತರವಾಗಿದ್ದರು. ಅಜಿತನಾಥರೊಂದಿಗೆ ಅನೇಕ ರಾಜಪುತ್ರಿಯರು ವಿವಾಹವಾದರು.
ಇವರು ಸಕಲ ಭೋಗಭಾಗ್ಯಗಳನ್ನು ಅನುಭವಿಸಿದರು. ಒಂದು ದಿನ ಅವರು ತಮ್ಮ ಉಪ್ಪರಿಗೆಯಲ್ಲಿ ಕುಳಿತಿರುವಾಗ ಒಂದು ಉಲ್ಕಾಪಾತವನ್ನು ಕಂಡರು. ಆಗ ಅವರಿಗೆ ತಮ್ಮಲ್ಲಿದ್ದ ವಿಷಯಾನುರಾಗವು ನಾಶವಾಯಿತು. ಈ ಸಂಸಾರ ಸಕಲ ಭೋಗಭಾಗ್ಯಗಳನ್ನು ನಶ್ವರವೆಂದು ತೋರಿತು. ತನ್ನ ಮಗನಾದ ಅಜಿತಸೇನನಿಗೆ ಪಟ್ಟವನ್ನು ಕಟ್ಟಿ ರಾಜ್ಯಲಕ್ಷ್ಮಿಯನ್ನು ತೊರೆದರು. ಸುಪ್ರಭೆ ಎಂಬ ಪಲ್ಲಕ್ಕಿಯಲ್ಲಿ ಕುಳಿತು ಸಹೇತುಕವೆಂಬ ವನಕ್ಕೆ ಬಂದರು. ಅಲ್ಲಿ ದೀಕ್ಷೆಯನ್ನು ತೆಗೆದುಕೊಂಡರು. ಅಜಿತನಾಥ ಮುನಿಗಳು ಆರು ದಿನಗಳವರೆಗೆ ಉಪವಾಸವನ್ನು ಮಾಡಿ ಸಂಯಮ ಧಾರಣೆ ಮಾಡಿದರು. ನಂತರ ಮಲಪರ್ಯಾಯ ಜ್ಞಾನ ಉಂಟಾಯಿತು. ನಂತರ ಇವರು ಅಯೋಧ್ಯೆಗೆ ಬಂದಾಗ ಬ್ರಹ್ಮನೆಂಬ ರಾಜನು ವಿಧಿಪೂರ್ವಕವಾಗಿ ಆಹಾರವನ್ನು ನೀಡಿದನು. ಹನ್ನೆರಡು ವರ್ಷಗಳ ಕಾಲ ತಪೋನಿರತರಾಗಿ ಸಕಲ ಘಾತಿ ಕರ್ಮಗಳನ್ನು ನಾಶ ಮಾಡಿ ಕೇವಲ ಜ್ಞಾನಿಯಾದರು. ಸಮವಸರಣದಲ್ಲಿ ಉಪದೇಶವನ್ನು ಮಾಡಿ ತೀರ್ಥಂಕರರು ಎನಿಸಿದರು. ಅಜಿತ ತೀರ್ಥಂಕರರ ಸಮವಸರಣದಲ್ಲಿ ಸಿಂಹಸೇನನೆ ಮೊದಲಾದ ತೊಂಬತ್ತು ಮಂದಿ ಗಣಧರರಿದ್ದರು. ದೇಶದ ಅನೇಕ ಕಡೆಗಳಲ್ಲಿ ಜೈನ ಧರ್ಮದ ತತ್ವಗಳನ್ನು ಬೋಧಿಸಿ ಕೊನೆಗೆ ಸಮ್ಮೇದ ಶಿಖರಕ್ಕೆ ಬಂದು ಒಂದು ತಿಂಗಳವರೆಗೆ ಧ್ಯಾನಾಸಕ್ತರಾಗಿ ಸಕಲ ಅಘಾತಿ ಕರ್ಮಗಳನ್ನು ನಾಶ ಮಾಡಿ ಸಿದ್ಧ ಪದವಿಯನ್ನು ಪಡೆದು ಮುಕ್ತರಾದರು. ಶ್ರೀಮದ್ ಅಜಿತ ತೀರ್ಥಂಕರರ ಹಿತವಚನಗಳು ನೀರು ಕೊಳೆಯನ್ನು ತೊಳೆಯುವಂತೆಯೇ ಭವ್ಯಾತ್ಮರ ಮನದಲ್ಲಿರುವ ರಾಗ, ದ್ವೇಷ, ಮದ, ಮತ್ಸರ್ಯಾದಿ ರೂಪವಾದ ಕೊಳೆಯನ್ನು ತೊಳೆಯುತ್ತವೆ. ಶ್ರೀಮದ್ ಅಜಿತ ತೀರ್ಥಂಕರರು ಅಜೇಯರೆನಿಸಿದ ಅಜಯ್ ಅಜಿತನಾಥ ತೀರ್ಥಂಕರರಿಗೆ ನಮೋ ನಮಃ. ಬೋಲಿಯೇ ಅಜಿತನಾಥ ಸ್ವಾಮಿ ಭಗವಾನ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.